ದೂರದಿಂದ ಮಳೆ ಬರ್ತಾ ಇತ್ತು ಹಿಂಗೆ.
ಇಬ್ರು ಗೊಡ್ಡ, ಚಿಕ್ಕಮ್ಮ ಮಾತ್ರ ಬ್ಯಾಡ್.
ನಮ್ ಕಡೆ ನಾಗರ ಪಂಚಮಿ ಹಬ್ಬಕ್ಕೆ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಗುರುವಾರ. ನಾನು ತಿಂಡಿ ಮಾಡೋದಕ್ಕೆ ಬಂದಿದ್ದೀನಿ. ಇವತ್ತು ತಿಂಡಿ ಉಪ್ಪಿಟ್ಟು, ಎಣ್ಣೆ ಪ್ಯಾಕೆಟ್ ಒಡೆದ್ಬಿಟ್ಟು ಬಾಟಲ್ಗೆ ಹಾಕ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಹಾಗೆ ರವಾ ಕೂಡ ಹುರ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಪೂಜೆ ಮಾಡೋ ಹಾಗೆ ಇರ್ಲಿಲ್ಲ, ಹಾಗಾಗಿ ನಮ್ಮನೆಯವರು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ರು. ಇವತ್ತಿನ ದಿನ ವ್ರತ ಮಾಡೋದು ಮಿಸ್ ಆಯ್ತು. ನೆಕ್ಸ್ಟ್ ವೀಕ್ ಇಂದ ನಾನು ಕಂಟಿನ್ಯೂ ಮಾಡ್ಬೇಕು. ಇವ್ರು ಪೂಜೆ ಮುಗಿಸುವಷ್ಟರಲ್ಲಿ ನಾನು ತಿಂಡಿ ರೆಡಿ ಮಾಡಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಬೇಗ ಬೇಗನೆ ಇವತ್ತು ಉಪ್ಪಿಟ್ಟು ಮಾಡಿದೆ. ತುಂಬಾ ದಿನ ಆಗಿತ್ತು ಮನೆಯಲ್ಲಿ ಉಪ್ಪಿಟ್ಟು ಮಾಡ್ದೇನೆ. ಇವಾಗ ಹಾಲನ್ನ ಕಾಯಿಸ್ಬಿಟ್ಟು ಟೀ ಕೂಡ ಮಾಡ್ಕೊಳ್ಬೇಕು. ನಮ್ಮನೆಯವರಿಗೆ ಪೂಜೆಗೆ ಲೇಟ್ ಆಗ್ತದೆ. ಮೊದ್ಲಿಗೆ ನಾನ್ ತಿಂಡಿ ತಿಂದೆ, ಹಾಲೆಲ್ಲ ಕಾಯಿಸ್ಬಿಟ್ಟು ಟೀ ಮಾಡ್ಕೊಂಡು.
ಹಾಯ್ ಮಾಡಿ. ಮಳೆ ಅಲ್ಲ,
ಎಂತ ಮೋಡಾಗಿತ್ತು, ದೂರದಿಂದ ಮಳೆ ಬರ್ತಾ ಇತ್ತು ಹಿಂಗೆ. ಛತ್ರಿ.
ಛತ್ರಿ ಇತ್ತ ಬಚಾವಾದ್ರ.
ನಿಮ್ಮೂರಲ್ಲೂ ಸಡನ್ ಆಗಿ ಮಳೆ ಬರ್ತದ್ಯಾ ಬಟನ್ ಹೊಡೆದಂಗೆ ಅಂತ ಹೇಳಿ ಕಮೆಂಟ್ ಮಾಡಿ.
ಎಲ್ಲ ಊರಾಗೂ ಸಡನ್ ಆಗಿ ಮಳೆ ಬರ್ತದೆ.
ಹ್ಮ್
ಬನ್ನಿ, ಜೋರ್ ಮಳೆ. ಬೆಳಿಗ್ಗೆಯಿಂದ ಇರ್ಲಿಲ್ಲ, ಇವಾಗ ಮಳೆ. ಅಯ್ಯೋ ದೇವ್ರೆ, ಹೊರಗಡೆ ಎಲ್ಲ ಲೈಟ್ ಹಾಕಿಟ್ಬಿಟ್ಟಿದ್ದೆಲ್ಲ ನಾನು. ಬೆಳಿಗ್ಗೆಯಿಂದ ಏನು ವಿಡಿಯೋ ಮಾಡಲಿಲ್ಲ. ಇವತ್ತು ಪೂಜೆ ಮಾಡೋ ಹಾಗೂ ಇರಲಿಲ್ಲ ನಾನು. ನೆಕ್ಸ್ಟ್ ವೀಕಿಂದ
ಹ್ಮ್ ಕಂಟಿನ್ಯೂ.
ಪೂಜೆ ಏನು ಮಾಡಲಿಲ್ಲ. ನೆಕ್ಸ್ಟ್ ವೀಕಿಂದ ಕಂಟಿನ್ಯೂ ಮಾಡ್ತೀನಿ. ನಾಲ್ಕು ವ್ರತ ಆಗಿದೆ, ಇನ್ನು ಮೂರಿದೆ. ಊಟ ಮಾಡಬೇಕು, ಊಟ ಮುಗಿಸಿ ಸಿಗ್ತೀನಿ. ಹಾಯ್ ಮಾಡು ಮಗನೇ. ಮುದ್ದು ಪಪ್ಪು. ನನ್ನ ಮಗ ಸ್ಕೂಲ್ಗೆ ಹೋಗಿ ಬಂದ.
ಹಾ.
ಹೌದು ಮಗ, ನಾಳೆ ರಜೆ.
ಹಾಯ್.
ನಾಳೆ ರಜೆ ಮಗ, ಹಬ್ಬ ಅಲ್ಲ ನಾಳೆ.
ಇಲ್ಲ.
ರಜೆ ಇಲ್ಲ? ಇಲ್ಲ,
ನಮ್ಮ ಐಸ್ ಕ್ರೀಮ್ ತಗೋಬೋದಿಲ್ವಾ?
ಹಂಗಾದ್ರೆ ರಜೆ ಇಲ್ಲೇನೆ ಕಂದ. ಸಣ್ಣ ಪುಟ್ಟ ಹಬ್ಬಕ್ಕೆಲ್ಲ ರಜೆ ಕೊಡೋದಿಲ್ವೇ? ದೊಡ್ಡ ದೊಡ್ಡ ಹಬ್ಬಕ್ಕೆ ಮಾತ್ರ ರಜೆ ಕೊಡ್ತಾರೆ ಅಲ್ಲ.
ನಿಲ್ಲು ನಿಲ್ಲು, ನಂಗೆ ಹೋಗ್ಬೇಕು.
ಎಂತ ಬೇಕು ಬ್ಯಾರೆ ಮಗ್ನೆ, ಕುತ್ಕೊಳ್ವಾ ಸುಮ್ಮನೆ.
ಚಿಕ್ಕಮ್ಮ, ಎಲ್ಲರೂ ಕೇಳಿ. ಇಲ್ಲ.
ಸಾನು ಸಣ್ಣ ಪಾಪ, ಸಾನು ಇಬ್ರು ಗೊಡ್ಡ, ಚಿಕ್ಕಮ್ಮ ಮಾತ್ರ ಬ್ಯಾಡ್.
ಒಂದೊಂದು.
ರಾತ್ರಿ ಪಾಪು ಇಲ್ಲೇ ಮಲ್ಕೊಂಡಿದ್ದ. ಇವಾಗ ಕೆಳ್ಕಡೆ ಎತ್ಕೊಂಡು ಹೋಗ್ಬಿಟ್ಟು ಮಲ್ಸ್ಬಿಟ್ಟು ಬರ್ತಾ ಇದ್ದೀನಿ ನಾನು.
ಆ ಇಲ್ಲೇ ಮಲಗ್ತೀನಿ ಅಂತ ಹೇಳ್ತಾನೆ, ಆದ್ರೆ ಮಧ್ಯರಾತ್ರಿ ಎಲ್ಲ ಅವ್ನು ಎದ್ದೇಳ್ತಾನೆ, ಜ್ಯೂಸ್ ಎಲ್ಲ ಕುಡ್ಕೊಂಡ್ ಮಲಗ್ತಾನೆ. ಮತ್ತೆ ಮಮ್ಮಿ ಬೇಕು ಅಂತ ಹೇಳಿದ್ರೆ ಅಂತ ನಾನು ಕೆಳಗಡೆನೆ ಮಲಗಿಸಿ ಬರ್ತೀನಿ. ನಾನ್ ಕೆಳಗಡೆ ಪಾಪುನ ಮಲಗ್ಸೋದಕ್ ಹೋಗಿದ್ದೆ, ಅಷ್ಟ್ರಲ್ಲಿ ನಮ್ಮ ಮನೆಯವರು ಕೂಡ ಬಂದ್ರು. ರಾತ್ರಿ ಸುಮಾರು ಒಂಬತ್ತು ಗಂಟೆ ಆಗಿತ್ತು. ಬರ್ತಾ ಸ್ವಲ್ಪ ಅರಿಶಿನ ಎಲೆ ತಂದಿದ್ದಾರೆ, ಮಾವ ಅವರು ಕೂಡ ತಂದು ಕೊಟ್ಟಿದ್ರು. ನಾಳೆ ನಾಗರ ಪಂಚಮಿಗೆ ಇದ್ರಲ್ಲಿ ನಾವು ಪತ್ತಾಳಿ ಮಾಡ್ತೀವಿ. ಪೂಜೆಗೆ ಹೂವ ಎಲ್ಲ ತಂದಿದ್ರು. ನಾನು ರಾತ್ರಿ ತಿಂಡಿ ರೆಡಿ ಮಾಡಿರ್ಲಿಲ್ಲ. ಇವತ್ತು ಗುರುವಾರ ಅಲ್ವಾ, ಒಂದು ಹೊತ್ತು ಊಟ ಮಾಡ್ತೀವಿ, ಇನ್ನ ಒಂದ್ ಹೊತ್ತು ಊಟ ಮಾಡೋದಿಲ್ಲ. ಆ ಪಾಪು ತುಂಬಾ ಹೊತ್ತು ಮೇಲ್ಗಡೆನೆ ಇದ್ದ, ಆಟ ಆಡ್ತಾ ಇದ್ದ. ಆಮೇಲೆ ನಿದ್ದೆ ಬರ್ತದೆ ಚಿಕ್ಕಮ್ಮ, ಆ ನೀನು ಕೂಡ ಇಲ್ಲೇ ಕೂತ್ಕೋ ಅಂತ ಹೇಳ್ದ. ನಾನ್ ಕಾಟ್ ಮೇಲೆ ಕೂತ್ಕೊಂಡಿದ್ದೆ, ಅವನು ಅಲ್ಲೇ ಮಲ್ಕಿದ್ದ. ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು. ನಮ್ಮನೆಯವ್ರು ಬಂದಿದ್ದೆ ಏನೋ ಹೇಳ್ತಾ ಇದ್ರು, ಹಾಗಾಗಿ ಕೇಳ್ತಾ ಇದ್ದೆ. ಆ ಇವತ್ತು ತಿಂಡಿ ರವಾ ರೊಟ್ಟಿ ಮಾಡಿದ್ದೆ ನಾನು ರಾತ್ರಿ ಕೂಡ. ಬೆಳಿಗ್ಗೆ ಉಪ್ಪಿಟ್ಟು, ರಾತ್ರಿ ರೊಟ್ಟಿ ಮಾಡಿದ್ದೆ. ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ ಇದು. ಇವತ್ತು ಶುಕ್ರವಾರ, ನಾಗರ ಪಂಚಮಿ ಹಬ್ಬ. ನಮ್ ಕಡೆ ನಾಗರ ಪಂಚಮಿ ಹಬ್ಬಕ್ಕೆ ಅರಿಶಿನ ಎಲೆ ಕಡುಬು ಮಾಡ್ತಾರೆ. ನಾನು ಅರಿಶಿನ ಎಲೆನ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮೊದ್ಲಿಗೆ ನಾನು ಕಾಯಿ ಬೆಲ್ಲ ರೆಡಿ ಮಾಡ್ಕೊಳ್ತೀನಿ. ಕಾಯಿ ಬೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಬಿಳಿ ಎಳ್ಳನ್ನ ಹುರಿದ್ಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುರಿದ್ರೆ ಸಾಕಾಗ್ತದೆ. ಇವಾಗ ನಾನು ಇದೇ ಪಾತ್ರೆಗೆ ಬೆಲ್ಲ ಹಾಕ್ತಾ ಇದ್ದೀನಿ, ಹಾಗೆ ತೆಂಗಿನ ತುರಿ ಹಾಕ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಸಿಹಿ ಬೇಕು ಅಂತ ನೋಡ್ಬಿಟ್ಟು ನೀವು ಬೆಲ್ಲನ ಸೇರ್ಸ್ಕೊಳ್ಳಿ. ಸ್ವಲ್ಪ ನೀರನ್ನ ಹಾಕ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಇದನ್ನ ಕಾಯಿಸ್ಕೊಳ್ಬೇಕು ನಾವು. ಹಾಗೆ ಏಲಕ್ಕಿ ಕೂಡ ಕುಟ್ಟಿ ಹಾಕೊಳ್ಬೇಕು, ಅಂದ್ರೆ ಘಮ ಚೆನ್ನಾಗಿರ್ತದೆ ಏಲಕ್ಕಿ ಹಾಕೋದ್ರಿಂದ. ನಾನು ಏಲಕ್ಕಿ ಕೂಡ ಹಾಕಿದೀನಿ, ಹಾಕ್ತಾ ಇದ್ದೀನಿ ಇವಾಗ ನೋಡ್ತಾ ಇರ್ಬೋದು. ಹಾಗೆ ಒಂದು ಚಿಟಿಕೆಯಷ್ಟು ಕಲ್ಲುಪ್ಪನ್ನು ಕೂಡ ಸೇರ್ಸ್ಕೊಳ್ಬಹುದು. ನೀರಿನ ಅಂಶ ಇರಬಾರ್ದು, ಡ್ರೈ ಆಗ್ಬೇಕಿದು. ಅಲ್ಲಿವರೆಗೂ ಕಾಯಿ ಬೆಲ್ಲನ ನಾವು ಕಾಯಿಸ್ಕೊಳ್ಬೇಕಾಗ್ತದೆ. ಇವಾಗ ನಾನು ಸ್ವಲ್ಪ ಬಿಳಿ ಎಳ್ಳನ್ನು ಕೂಡ ಹುರಿದಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಸೇರ್ಸ್ಕೊಂಡಿದೀನಿ. ಜಾಸ್ತಿ ಏನ್ ಸಮಯ ಬೇಕಾಗೋದಿಲ್ಲ ಇದಕ್ಕೆ. ಕೊನೆಯಲ್ಲಿ ಸ್ವಲ್ಪ ತುಪ್ಪ ಕೂಡ ಆಡ್ ಮಾಡ್ತಾ ಇದ್ದೀನಿ. ಇನ್ನ ಸ್ವಲ್ಪ ಹೊತ್ತು ನಾನು ಹಾಗೆ ಒಲೆ ಮೇಲೆ ಬಿಟ್ಟೆ, ನಂತರ ಚೆನ್ನಾಗಿ ಡ್ರೈ ಆಯ್ತು. ಗ್ಯಾಸ್ ಸ್ಟವ್ ಅನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದು ತಣ್ಣಗಾಗ್ಬೇಕು. ಅಷ್ಟರಲ್ಲಿ ನಾವು ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ. ಅರಿಶಿನ ಎಲೆ ಕಡುಬು ಮಾಡೋದಕ್ಕೆ ಇದು ಮಧ್ಯದಲ್ಲಿ ಹೂರ್ಣ ಹಾಕ್ತೀವಿ ಅಲ್ವಾ, ಅದಕ್ಕೆ ರೆಡಿ ಮಾಡಿರುವಂತದ್ದು. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲೇ ಮಾಡಿದೀನಿ ನಾನು. ಇವಾಗ ಒಂದು ಮಿಕ್ಸಿ ಜಾರಿಗೆ ಅಕ್ಕಿನ ಹಾಕ್ತಾ ಇದ್ದೀನಿ. ಅಕ್ಕಿನ ನಾನು ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನೆ ಹಾಕಿದ್ದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡ್ ಬಂದಿದ್ದೀನಿ. ಸ್ವಲ್ಪ ನೀರ್ ಹಾಕಿದ್ರೆ ಸಾಕು, ಜಾಸ್ತಿ ನೀರನ್ನ ಹಾಕಿದ್ರೆ ಅಹ್ ತೆಳುವಾಗ್ಬಿಡ್ತದೆ. ಆದಷ್ಟು ಗಟ್ಟಿಯಾಗಿ ಇದನ್ನ ರುಬ್ಕೊಳ್ಬೇಕು.
ಸ್ವಲ್ಪ ನೀರನ್ನ ಆಡ್ ಮಾಡ್ಬಿಟ್ಟು ನಾನಿವಾಗ ರುಬ್ಕೊಂಡ್ ಬಂದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ನಾನು ಎಷ್ಟು ಗಟ್ಟಿಯಾಗಿ ರುಬ್ಕೊಂಡ್ ಬಂದಿದ್ದೀನಿ ಅಂತ. ಇನ್ನೊಮ್ಮೆ ನಾನು ರುಬ್ಕೊಂಡ್ ಬಂದೆ. ಎರಡು ಜಾರ್ ಮಾಡಿದ್ದೆ, ಸ್ವಲ್ಪ ಸ್ವಲ್ಪನೇ ಹಾಕೊಂಡು ರುಬ್ಕೊಂಡಿದ್ದೆ. ಒಂದು ಹತ್ತರಿಂದ ಹನ್ನೆರಡು ಆಗ್ತದೆ ಈ ಹಿಟ್ಟಲ್ಲಿ, ಸಾಕಾಗ್ತದೆ. ಉಪ್ಪೆಲ್ಲ ಹಾಕಿದ್ದೆ. ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ ಕೈನಲ್ಲೇನೆ. ಕೈಗೆ ಎಲ್ಲೂ ಕೂಡ ಅಂಟ್ತಾ ಇಲ್ಲ, ನೀವು ನೋಡ್ತಾ ಇರ್ಬೋದು. ಅಷ್ಟು ಗಟ್ಟಿಯಾಗಿ ನಾನು ರುಬ್ಕೊಂಡಿದ್ದೆ ಮಿಕ್ಸಿನಲ್ಲಿ. ಹಾಗೆ ಸ್ವಲ್ಪ ಹೊತ್ತು ಬಿಟ್ಟಿದ್ದೆ. ನಂತರ ನಾನಿಲ್ಲಿ ಅರಿಶಿನ ಎಲೆ ತೊಳೆದು ಚೆನ್ನಾಗಿ ಕಟ್ ಮಾಡ್ಬಿಟ್ಟು ಒರ್ಸ್ಬಿಟ್ಟಿಟ್ಟಿದ್ದೆ. ಇವಾಗ ಅರಿಶಿನ ಎಲೆಗೆ ಹಿಟ್ಟನ್ನ ಹಚ್ತಾ ಇದ್ದೀನಿ. ಹಿಟ್ಟನ್ನ ಹಚ್ಬಿಟ್ಟು ಮಧ್ಯದಲ್ಲಿ ಈ ಕಾಯಿ ಬೆಲ್ಲ ಹಾಕಿದ್ರೆ ಆಯ್ತು. ಆದಷ್ಟು ತೆಳುವಾಗಿ ಹಚ್ಬೇಕು, ಚೆನ್ನಾಗ್ ಆಗ್ತದೆ. ನೀವು ಮತ್ತೆ ಕೇಳ್ಬೋದು, ಅಂದ್ರೆ ತೀರಾ ತೆಳ್ಳಗೆ ಹಚ್ಚಿದ್ರೆ ಎದ್ದೇಳ್ತದ ಅಂತ. ಎದ್ದೇಳ್ತದೆ. ತೆಳುವಾಗಿ ಹಚ್ಚಿದ್ರೇನೆ ತಿನ್ನೋದಕ್ಕೂ ಕೂಡ ರುಚಿ ಅಂತ ಅನ್ಸೋದು. ಇವಾಗ ನೀಟಾಗಿ ಈ ತರ ಫೋಲ್ಡ್ ಮಾಡ್ಬಿಟ್ಟು ನಾನು ಇಡ್ಲಿ ಪಾತ್ರೆನಲ್ಲಿ ಇಟ್ಕೊಳ್ತಾ ಇದ್ದೀನಿ. ಈ ತರ ಉದ್ದಕ್ಕೇನೆ ಹಾಕ್ಬೇಕಂತ ಇಲ್ಲ, ಈ ತರ ಅಡ್ಡಕ್ಕೂ ಕೂಡ ಹಾಕ್ಬಿಟ್ಟು ಫೋಲ್ಡ್ ಮಾಡ್ಕೊಳ್ಬಹುದು. ನಾಗರ ಪಂಚಮಿ ಹಬ್ಬಕ್ಕೆ ನಮ್ ಕಡೆ ಇದನ್ನ ಮಾಡ್ತಾರೆ, ದೇವರ ನೈವೇದ್ಯಕ್ಕೆ ಇಡ್ತಾರೆ, ತುಂಬಾ ಶ್ರೇಷ್ಠ ಅಂತಾನೂ ಹೇಳ್ತಾರೆ. ಆದ್ರೆ ತುಂಬಾ ಸಮಯ ಬೇಕು, ಆ ತೆಳುವಾಗಿ ಇದನ್ನ ಹಚ್ತಾ ಬರ್ಬೇಕಲ್ವಾ ಹಿಟ್ಟನ್ನ, ತುಂಬಾ ಸಮಯ ಹಿಡಿತದೆ. ತುಂಬಾ ಜನ ಗೋಧಿ ಹಿಟ್ಟಲ್ಲೂ ಮಾಡ್ತಾರೆ, ಹಾಗೆ ರವಾದಲ್ಲೂ ಕೂಡ ಮಾಡ್ತಾರೆ. ಎಲ್ಲಾನು ಈ ತರ ನಾನು ರೆಡಿ ಮಾಡ್ಕೊಂಡು ಇಡ್ಲಿ ಪಾತ್ರೆನಲ್ಲಿ ಇಟ್ಕೊಳ್ತಾ ಇದ್ದೀನಿ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಇದನ್ನ ಬೇಯಿಸ್ಕೊಂಡ್ರೆ ಸಾಕಾಗ್ತದೆ, ಜಾಸ್ತಿ ಸಮಯ ಏನ್ ಬೇಕಾಗೋದಿಲ್ಲ. ಇವಾಗ ನಾನು ಅರಿಶಿನ ಎಲೆ ಕಡ್ಬನ್ನ ಬೇಯೋದಕ್ಕಿಟ್ಟೆ. ಒಂದು ಅರ್ಧ ಗಂಟೆ ನಂತರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಚೆನ್ನಾಗಿ ಬೆಂದಿತ್ತು. ನಾನು ದೇವರ ನೈವೇದ್ಯಕ್ಕೆ ಅಂತ ತೆಗಿತಾ ಇದ್ದೆ. ಹಾಗೆ ನಿಮ್ಗೆ ಒಂದು ಇವಾಗ ಓಪನ್ ಮಾಡ್ಬಿಟ್ಟು ತೋರಿಸ್ತೀನಿ ಹೇಗಾಗಿದೆ ಅಂತ. ಗೋಧಿ ಹಿಟ್ಟಲ್ಲೂ ಕೂಡ ಮಾಡ್ಕೊಳ್ತಾರೆ, ಅದು ಕೂಡ ಚೆನ್ನಾಗೇ ಆಗ್ತದೆ. ತೀರಾ ಬಿಸಿ ಇರುವಾಗ ನಾವು ಸಿಪ್ಪೆ ಬಿಡಿಸೋದಕ್ಕೋದ್ರೆ ಬರೋದಿಲ್ಲ, ಸ್ವಲ್ಪ ತಣ್ಣಗಾದ ನಂತರ ನೀಟಾಗಿ ಅದು ಎದ್ದೇಳ್ತದೆ.
ನಾನು ಸಂಜೆ ಸಿಗ್ತಾ ಇದ್ದೀನಿ. ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೆ. ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕೋಣ ಅಂತ ಬಂದು ಕುತ್ಕೊಂಡಿದ್ದೀನಿ. ಸಂಜೆ ಟೀ ಎಲ್ಲ ಕುಡ್ದಿದ್ದಾಗಿತ್ತು. ಹಾಗೆ ಸಂಜೆ ಪಾಪು ಕೂಡ ಬಂದಿದ್ದ. ಪಾಪು ಹತ್ರ ಬಾ ಮಗ್ನೆ ವಿಡಿಯೋನಲ್ಲಿ ಹಾಯ್ ಹೇಳು ಅಂತ ಹೇಳ್ತಾ ಇದ್ದೆ. ಇವತ್ತು ಅವನು ಬರೋದಕ್ ರೆಡಿ ಇರ್ಲಿಲ್ಲ. ನಾನು ಹೋಗ್ತೀನಿ ಚಿಕ್ಕಮ್ಮ ಬಾಯ್ ಅಂತ ಹೇಳ್ಬಿಟ್ಟು ಹೊರಟ. ಹಾಗೇನೆ.
ರಾತ್ರಿ ಹನ್ನೊಂದು ಗಂಟೆ ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಕೂತಿದ್ದೆ. ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು. ನಿನ್ನೆ ಮತ್ತೆ ಇವತ್ತು ಸೇರಿಸ್ಬಿಟ್ಟು ಒಂದು ವ್ಲಾಗ್ ಮಾಡಿದ್ದೀನಿ. ನಿನ್ನೆ ದಿನ ಜಾಸ್ತಿ ಏನು ಕೂಡ ವಿಡಿಯೋ ಮಾಡೋದಕ್ಕಾಗಿರ್ಲಿಲ್ಲ. ಹಾಗಾಗಿ ಇವತ್ತು ರಾತ್ರಿ ನಾನು ಚಪಾತಿ ಮಾಡಿದ್ದೆ, ಚಪಾತಿ ತಿಂದಿದ್ದಾಯ್ತು. ನಾಗರ ಪಂಚಮಿ ಹಬ್ಬದ ದಿನ ಎಲ್ಲ ನಾವು ಒಂದು ಹೊತ್ತು ಊಟ ಮಾಡ್ತೀವಿ. ಒಂದು ಹೊತ್ತಾದ್ರೂ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕದೇನೆ ಅಡುಗೆ ಮಾಡಿಬಿಟ್ಟು ಊಟ ಮಾಡ್ತೀವಿ. ತುಂಬಾ ಜನ ಉಪವಾಸ ಇರೋರು ಕೂಡ ಇರಬಹುದು, ಗೊತ್ತಿಲ್ಲ. ನಾವು ಕೃಷ್ಣಾಷ್ಟಮಿಗೆ ಉಪವಾಸ ಮಾಡ್ತೀವಿ, ಈ ನಾಗರ ಪಂಚಮಿಗೆಲ್ಲ ಒಂದು ಹೊತ್ತು ಊಟ ಮಾಡ್ತೀವಿ. ಇನ್ನು ನಾನು ಇವತ್ತಿನ ಈ ಚಿಕ್ಕ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.